ಚುನಾವಣೆ ಎಲ್ಲ ಪಾರ್ಟಿಯವ್ರು ಕೂಡಿ ಯಾಕೆ ಮಾಡಾಕ್ತಾರಂತ ಬಹಳಷ್ಟು ಮಂದಿ ತಲೆ ಒಳಗೆ ಇರಬೇಕು. ನಾವು ಇಷ್ಟು ದಿವಸ ಯಾಕೆ ಸುಮ್ ಕೂತಿದ್ದೀವಿ ಅಂದ್ರೆ, ಒಂದು ಒಳ್ಳೆ ಕಾರ್ಖಾನೆ ನಡೆಸಲಿಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಡ್ಸ್ಕೊಂಡು ಹೊಂಟಾರ, ಹೋಗ್ಲಿ ನಾವು ಹಿಂದೆ ನಿಂತು ಸಹಕಾರ ಮಾಡೋನು, ಇದ್ರೊಳಗೆ ರಾಜಕಾರಣ ತರೋದು ಬೇಡ ಅಂತ ನಾವು ಹಿಂದೆ ಕೂತಿದ್ವಿ. ಆದ್ರೆ ಬರ್ತಾ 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 ಏನಾಗೈತಂದ್ರೆ, ಅದೇನಂತಾರಲ್ಲ, ರಾಯರ್ ಕೂದ್ರಿ ಏನೋ ಆತಂತ ಇವತ್ತು ಫ್ಯಾಕ್ಟ್ರಿ ಅವನತಿ ಹಾದಿಗೆ ಬಂದಿದ್ದು ನೋಡಿ ಇವತ್ತು ನಮಗೆ ತಡಿಲಾರ್ದ ಈ ಒಂದು ಪ್ಯಾನಲ್ ಮಾಡಿಕೊಂಡು ಕಾರ್ಖಾನೆ ಉಳಿವಿಗಾಗಿ ನಾವು ಇವತ್ತು ನಿಮ್ಮ ಮುಂದೆ ಬಂದು ನಿಂತೀವಿ. ಕಾರ್ಖಾನೆ ಬಗ್ಗೆ ನಮಗಿಂತ ನಿಮಗೆಲ್ಲ ಗೊತ್ತದೆ. ಹಿಂದಕ್ಕೆ ಫ್ಯಾಕ್ಟ್ರಿ ಕಬ್ಬು ಕಳಿಸ್ಬೇಕಾದ್ರೆ ನಾವು ಮಹಾರಾಷ್ಟ್ರದ ಫ್ಯಾಕ್ಟ್ರಿ ಮ್ಯಾಗ ಡಿಪೆಂಡ್ ಆಗಿರುವಂಥ ಸಂದರ್ಭ ಇತ್ತು. ಇದ್ದಂಥ ಒಂದು ಉಗಾರ್ ಫ್ಯಾಕ್ಟ್ರಿ ನಮಗೆಲ್ಲ ಕಬ್ಬು ನುಡಿಸ್ಲಿಕ್ಕೆ ಸಾಕಾಗ್ತಿರ್ಲಿಲ್ಲ, ರೈತರು ಸಂಕಷ್ಟದಲ್ಲಿದ್ದರು. ಆವಾಗ ದಿವಂಗತ AB ಜಕ್ನೂರವರು, ಜೋಶಿ ಅವರು, ಇನ್ನೂ ಅನೇಕ ಮಹನೀಯರು ಇದಕ್ಕೊಂದು ಸಸಿಯನ್ನು ನೆಡುವಂಥ ಕೆಲಸ ಮಾಡಿದರು. ಮುಂದೆ ಸನ್ಮಾನ್ಯ ದಿವಂಗತ IM Sheshal ಅವರು, ಈಗಿನ ಲೀಲಾದೇವಿ ಆರ್ ಪ್ರಸಾದ್ ಅವರು, ಮೋಹನ್ ಶಾ ಅವರು, ಇನ್ನೂ ಅನೇಕ ಶಾಸಕರುಗಳು ತಮ್ಮ ಪ್ರಯತ್ನ ಮಾಡಿ ಅದನ್ನು ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ರು. ಹಂತಕ್ಕೆ ತಂದು ನಿಂತಂಥ ಸಂದರ್ಭದಲ್ಲಿ ಅದಕ್ಕೆ ಕಾಯಕಲ್ಪ ನೀಡಿ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಮೂಲ ಪ್ರೇರಕ ಆದವರು ಇವತ್ತು ನಮ್ಮ ಸಭೆಯಲ್ಲಿರ್ತಕ್ಕಂಥ ನಮ್ಮ ಶಹಜಾನ್ ಡೊಂಗರ್ಗಾಂವ್ ಸಾಹೇಬರು ಅಂತಂದರೆ ತಪ್ಪಾಗಲಾರ್ದು. ನಾವು ಮಾಡಿದವ್ರಿಗೆ ಮಾಡ್ಯಾರ ಅಂತ ಅನ್ಬೇಕು. ಈಗೆಲ್ಲ ಹೆಂಗೆ ನಡ್ದೈತಂದ್ರೆ, ಕ್ವಾನ್ ಗಬ್ಬ ಐತಂದ್ರೆ ಹೌದ್ರಿ, ಭಾಳ ಭಾಳ ಸಾವ್ಕಾರ ಕ್ವಾನ್ ಚಲೋ ಐತ್ರಿ, ಗಬ್ಬ ಐತಿ, ಗಿನ್ನದಲ್ಲಿ ಭಾರಿ ಚಲೋ ಐತೆ ಅನ್ನುವಂಥದ್ದು athani ತಾಲೂಕಿನಾಗ ನಡ್ದೈತಿ. ಗೆದ್ದ ಎತ್ತಿನ ಬಾಲ ಹಿಡಿದು ನಮ್ದು ಭಾಳ ನಡ್ದೈತಿ. ದಯವಿಟ್ಟು ಗೆದ್ದ ಎತ್ತಿನ ಬಾಲ ಹಿಡಿಬೇಡ್ರಿ, ಯಾರು ಕೆಲಸ ಮಾಡ್ಯಾರ ಅವ್ರಿಗೆ ಪ್ರೋತ್ಸಾಹ ಕೊಡ್ರಿ, ತಾಲೂಕಿನ ಅಭಿವೃದ್ಧಿ ಆಗ್ತೈತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಡೊಂಗರಗಾಂವ್ ಸಾಹೇಬ್ರು ಮನಸ್ಸು ಮಾಡಿದ್ರೆ ಅವಾಗ ಫ್ಯಾಕ್ಟ್ರಿ ಅಧ್ಯಕ್ಷರಾಗ್ಬೋದಿತ್ತು. ನಮ್ಮದೇ ಕಾಂಗ್ರೆಸ್ ಪ್ಯಾನಲ್ ಮಾಡಿ ಇಲ್ಲಿವರೆಗೆ ನಾವು ಇಲ್ಲಿ ಒಂದು ಫ್ಯಾಕ್ಟ್ರಿ ಕೈಯಾಗಿ ಹಿಡ್ಕೊಂಡು ಕುಂಡ್ರಬೋದಾಗಿತ್ತು. ಪ್ರಾರಂಭದಲ್ಲಿ ಫ್ಯಾಕ್ಟ್ರಿ ಆರ್ಥಿಕ ನಷ್ಟ ಉಂಟು ಮಾಡೋದು ಬೇಡ, ರಾಜಕಾರಣ ತರೋದು ಬೇಡ, ಪ್ರಗತಿಗೆ ಕುಂಠಿತ ಆಗ್ತದ ಅನ್ನುವಂಥ ಉದ್ದೇಶ ಇಟ್ಕೊಂಡು ಎಲ್ಲರೂ ತ್ಯಾಗ ಮಾಡಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮೂರು ಪಾರ್ಟಿದು ಮೂರು ಮೂರು ಮಂದಿ ಡೈರೆಕ್ಟರ್ನ ಹಾಕಿ ಫ್ಯಾಕ್ಟ್ರಿ ಪ್ರಾರಂಭ ಮಾಡಿ ಕೌಟುಂಬ ವಕೀಲರ ಅಧ್ಯಕ್ಷತೆ ಒಳಗೆ ಒಳ್ಳೆ ರೀತಿಯಿಂದ ಫ್ಯಾಕ್ಟ್ರಿ ನಡೆಸಿದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಹೌದಲ್ಲ? ಹೌದೈತಿಲ್ರಿ? ಹಂಗೆ ನಡೆದಂಥ ಫ್ಯಾಕ್ಟ್ರಿ ಒಳಗೆ ತಮ್ಮ ವೈಯಕ್ತಿಕ ಸ್ವಾರ್ಥದಿಂದ ಇದ್ರಾಗ ರಾಜಕಾರಣ ತಂದು ಫ್ಯಾಕ್ಟ್ರಿ ಹಳ್ಳ ಹಿಡಿಸಿ ಇವತ್ತು ಅವನತಿಗೆ ಯಾರು ತಂದಾರ ಅನ್ನೋದು ನಿಮಗೆಲ್ಲ ಗೊತ್ತದ. ಆ ಅವನತಿಗೆ ತಂದವ್ರನ್ನ ಮನೆಗೆ ಕಳಿಸೋ ಸಲುವಾಗಿ ನಾವು ಸ್ವಾಭಿಮಾನಿ ರೈತ ಪ್ಯಾನಲ್ ಮಾಡಿಕೊಂಡು ಇವತ್ತು ಚುನಾವಣೆಗೆ ಸ್ಪರ್ಧೆ ಮಾಡಿವಿ ಬಂಧುಗಳೇ.
ಇವತ್ತು ಏನಾಗೈತಂದ್ರೆ ಬಹಳಷ್ಟು ರೈತರು ನಮಗೆ ಫೋನ್ ಮಾಡಿದ್ರು, ನೀವೆಲ್ಲ ಸುಮ್ ಕುಂತ್ರೆ ಹೆಂಗ್ರಿ, ಫ್ಯಾಕ್ಟ್ರಿ ಪೂರಾ ಕೈ ಬಿಟ್ಟು ಹೊಂಟೈತಿ, ಇದು ಆತಂದ್ರೆ ಇನ್ನು ಮುಂದೆ ನಮ್ಮ ಕೈ ಬಿಡ್ತೈತಿ. ನಾವೆಲ್ಲ ಕೂಡಿ ವಿಚಾರ ಮಾಡಿದ್ವಿ, ಒಟ್ಟ ಇದ್ರಾಗ ರಾಜಕಾರಣ ತರೋದು ಬೇಡ, ಜಾತಿ ತರೋದು ಬೇಡ, ಎಲ್ಲರೂ ಕೂಡಿ ಠರಾವ್ ಹಾಕಿ ಎಲ್ಲ ಮತದಾರರಿಗೆ ವೋಟಿಂಗ್ ಹಕ್ಕು ಕೊಡುವಂತಹದ್ದು ನಿಮ್ಮ ಕಡೆ ಇತ್ತು, ಯಾಕೆ ಮಾಡಲಿಲ್ಲ ಅಂತ ನಾನು ನಿಮ್ಮ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತೆಲ್ಲ ಬರ್ತೀರಿ ನೀವು, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ನಿಮ್ಮ ಕೈಯಾಗಿದ್ದಿದ್ದು ನೀವು ಮಾಡಲಿಲ್ಲ. ಈಗ ನಾವೇನು ಮಾಡಿದ್ದೀವಿ, ಸುಮಾರು 10,000 ಮಂದಿ ಏನು ತೆಗೆದ್ರಲ್ಲ, ನಾವೆಲ್ಲ ಕೂಡ್ಕೊಂಡು ಹೈಕೋರ್ಟಿಗೆ ಹೋಗಿ ಆ ಮತದಾರರ ಹಕ್ಕನ್ನು ಕೊಡಿಸುವಂಥ ಪ್ರಯತ್ನ ಮಾಡಿ ಈಗಾಗಲೇ 1,000ಕ್ಕಿಂತ ಹೆಚ್ಚು ಮಂದಿಗೆ ನಾವು ಹಕ್ಕನ್ನು ಕೊಡಿಸುವಂಥ ಕೆಲಸ ಮಾಡಿವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಗೊತ್ತಾಗಿ ಅವ್ರು ಏನು ಮಾಡಿ ಗೊತ್ತೈತೇನ್ರಿ, ಹೊಸ ನಾಟಕ ಶುರು ಮಾಡಿ, ನೀವು ಸಹಿ ಮಾಡಿಕೊಡ್ರಿ, ನಿಮಗೂ ನಾವು ವೋಟಿಂಗ್ ಪವರ್ ಕೊಡ್ತೀವಿ ಅಲ್ರಿ. ತೆಗೆದು ನೀವ ಮತ್ತು ವೋಟಿಂಗ್ ಪವರ್ ಕೊಡಿಸೋದು ನೀವ. ಒಂದು ಫ್ಯಾಕ್ಟ್ರಿ ಒಳಗೆ ಠರಾವ್ ಹಾಕಿದ್ರೆ ನಿಮ್ಗೆ ಎಲ್ಲರಿಗೂ ವೋಟಿಂಗ್ ಪವರ್ ಸಿಗ್ತಿತ್ತಲ್ಲ ಅಂತ ನಾನು ಆ ಕಮಿಟಿಯವರಿಗೆ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದ್ರ ಜೊತೆ ಮಾತೆತ್ತಿದ್ರೆ ಸ್ವಾಭಿಮಾನ ಸ್ವಾಭಿಮಾನ ಅಂತಂತಾರ. ಇವತ್ತು ರೈತರನ್ನು ತೆಗೆದಾರ, ರೈತರ ಮನಸ್ಸಿಗೆ ನೋವಾಗ್ಯದ, ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಬಂದದ. ಸ್ವಾಭಿಮಾನ ಏನು ಬರೇ ಸಾಹುಕಾರ ಆಸ್ತಿ ಏನ್ರಿ? ಸ್ವಾಭಿಮಾನ ಬರೇ ಸಾಹುಕಾರ ಆಸ್ತಿ ಅಲ್ಲ, ಸ್ವಾಭಿಮಾನ ಬಡವರಿಗೆ ಅದ, ಸ್ವಾಭಿಮಾನ ರೈತರಿಗೂ ಅದ, ಸ್ವಾಭಿಮಾನ ಕೂಲಿ ಕಾರ್ಮಿಕರಿಗೂ ಅದ, ಸ್ವಾಭಿಮಾನ ನನ್ನಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಅದ. ಅದಕ್ಕಾಗಿ ಎಲ್ಲ ಸ್ವಾಭಿಮಾನಿ ಜನ ಒಂದಾಗಿ ಒಂದು ಪ್ಯಾನಲ್ ಮಾಡಿಕೊಂಡು ನೀವು ನಮ್ಮನ್ನು ಫ್ಯಾಕ್ಟ್ರಿಯಾಗಿ ತೆಗೆದಿರಿ, 26ನೇ ತಾರೀಕು ನಾವು ನಿಮ್ಮನ್ನು ಫ್ಯಾಕ್ಟ್ರಿ ನಾವು ತೆಗಿತೀವಿ ಅಂತ ನಿರ್ಧಾರ ಮಾಡ್ಕೊಂಡು ಇವತ್ತು ಚುನಾವಣೆನ ಎದುರಿಸುವಂತ ಕೆಲಸ ಮಾಡಕ್ತಾರೆ. ಇನ್ನು ಒಂದು ಮಾತು ಎತ್ತಿದ್ರೆ ನೀವು ಫ್ಯಾಕ್ಟ್ರಿಗೆ ನಮ್ಗೆ ಕಬ್ಬು ಕೊಡ್ರಿ, ಸಹಕಾರ ಕೊಡ್ರಿ, ಕಬ್ಬು ಕೊಡ್ರಿ, ಸಹಕಾರ ಕೊಡ್ರಿ ಅಲ್ರಿ. ನೀವು ಚಂದಂಗೆ ಬಿಲ್ ಕೊಟ್ಟಿದ್ರೆ, ಚಂದಂಗೆ ಎಲ್ಲರಿಗೂ ನೀವು ಎಲ್ಲ ವ್ಯವಸ್ಥೆ ಮಾಡಿದ್ರೆ ನಿಮ್ಗೆ ಕಬ್ಬು ಕೊಡ್ತಾಯಿದ್ರು. ಇಲ್ಲೇ ನಮ್ಮ ಫಾರ್ಮರ್ ಶುಗರ್ ಫ್ಯಾಕ್ಟ್ರಿ ಕೃಷ್ಣ ಫ್ಯಾಕ್ಟ್ರಿಯೊಂದಿಗೆ ಪ್ರಾರಂಭ ಆಗ್ಯದ. ಅವರು ಒಂದು ಫ್ಯಾಕ್ಟ್ರಿ ಇದ್ದಿದ್ದು 5 ಫ್ಯಾಕ್ಟ್ರಿ ಮಾಡಿದ್ರು ಶ್ರೀಮಂತ ಪಾಟೀಲ್ ಅವರು. ನೀವು 300 ಕೋಟಿ ರೂಪಾಯಿ ಸಾಲದಾಗದಿರಿ, ಅವ್ರು 5 ಮಾಡ್ಯಾರ, ನಿಮಗೇನು ದಾಡಿಯಾಗಿತ್ತಲ್ಲ ಅಂತ ಕೇಳೋಕ್ಕೆ ನಾ ಇಷ್ಟಪಡ್ತಾ ಇದ್ದೀನಿ. ಅವರಂಗ ನೀವು ಮಾಡಬೇಕಾಗಿತ್ತಲ್ಲ, ನೀವ್ಯಾಕೆ ಮಾಡೋಕ್ಕಾಗಲಿಲ್ಲ? ಇದ್ರ ಹಿಂದಿಂದ ಏನದ, ಅವರು 1ರಿಂದ 5 ಫ್ಯಾಕ್ಟ್ರಿ ಮಾಡ್ತಾರೆ, ನೀವು ಇದ್ದಿದ್ದ ಫ್ಯಾಕ್ಟ್ರಿ ಇವತ್ತು ಮಾರ್ಕೋ ಹಾಕ್ತೀರಂತಂದ್ರೆ ನಾಚಿಕೆ ಆಗ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಏನು ಹೊರಗಿನವ್ರು ಬರ್ತಾರೋ, ಹೊರಗಿನವ್ರೇ ನಮ್ಮ ಮತದಾನ ತೆಗೆದ್ರು, ಹೊರಗಿನವ್ರೇ ನಮ್ಮ ಮ್ಯಾಗ ಅನ್ಯಾಯ ಮಾಡಿದ್ರು, ಹೊರಗಿನವ್ರೇ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡಿದ್ರು. ಯಾರು ಮಾಡ್ಯಾರ ನಮಗೆಲ್ಲ? ಎಲ್ಲ ಒಳಗಿನವರೇ ಮಾಡ್ಯಾರ, ಹೊರಗಿನವ್ರೇನೂ ಮಾಡಿಲ್ಲ. ದಯವಿಟ್ಟು ಇದು ತಿಳ್ಕೋರಿ, ನಮ್ಮ ಹೋಟಿಗೆ ಹಕ್ಕ ತೆಗೆದಾನು ಒಳಗಿನವ್ರೆ, ನಮ್ಗ ಅನ್ಯಾಯ ಮಾಡಿದ್ರು ಒಳಗಿನವ್ರೆ, ನಮ್ಮನ್ನು ತುಳಿದಾನು ನಮ್ಮ ಒಳಗಿನವ್ರೆ, ಹೊರಗಿನವರಿಲ್ಲ. ದಯವಿಟ್ಟು ಇದು ಒಳಗಿಂದ ಹೊರಗಿಂದ ಬಂದ್ರೆ ನೀವು ಜಾಗೃತ ಆಗ್ರಿ. ಅವ್ರು ಏನಾರ ಬಂದ್ರೆ ದಂಡಿಗೆ ಇದು ಒಂದ ತೆಗಿತಾರೆ, ಇದು ಬಿಟ್ಟು ಬೇರೆ ಅವ್ರ ಕಡೆ ಏನೂ ಇಲ್ಲ. ನಾ ಕೇಳ್ತೀನಿ, ಒಂದು ಮಾತೈತಿ, ದುಶ್ಮನ್ ಕಹಾ ಹೈ ಅಂದ್ರೆ ಬಗಲ್ ಮೇ ಅಂತ ಅಂತಾರಲ್ಲ, ಹಂಗ ನಮ್ಮ ಬಗಲಾಗ ದುಶ್ಮನ್ ಇಟ್ಕೊಂಡು ನೀವು ಹೊರಗಿನವ್ರ ಮ್ಯಾಗ ಹಾಕಾಕ್ತಿರಲ್ಲ, ಇನ್ ಮ್ಯಾಗ ಅದು ಸ್ಲೋಗನ್ ಬಂದ್ ಮಾಡ್ರಿ. ಹೊರಗಿನವ್ರು ಒಳಗಿನವ್ರು ಅನ್ನಕ ನೀವೇನ್ ನಮಗ್ ಮಾಡಿರಿ, ನಮ್ಮ ಕ್ಷೇತ್ರಕ್ಕೆ ಏನ್ ಮಾಡಿರಿ ನಾವು ಕೇಳಬೇಕಾಗ್ತದೆ. ಸಕ್ಕರೆ ಕಾರ್ಖಾನೆಗೆ ಏನ್ ಮಾಡಿರಿ? ಇಷ್ಟು ವರ್ಷ ನಿಮ್ಮ ಕೈಯಾಗೆಲ್ಲ ಅಧಿಕಾರ ಇತ್ತಲ್ಲ, 300 ಕೋಟಿ ಸಾಲ ಮಾಡಕ್ಕೆ ಯಾಕೆ ಬಿಟ್ರಿ, ಮುಳಿಗೆ ಹೋಗಕ್ಕೆ ಯಾಕೆ ಬಿಟ್ರಿ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಕೇಳಬೇಕಾಗ್ತದೆ. ಇನ್ನ ರಮೇಶನ್ನ ಜಾರಕಿಹೊಳಿ ಅವರು ಇವತ್ತು ಸಭೆಗೆ ಬಂದಾರ. ಅವ್ರ ಬಗ್ಗೆ ಒಂದು ಮಾತು ಹೇಳ್ದಿದ್ರೆ ತಪ್ಪಾಗ್ದಿತ್ತು, ಆ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ರಮೇಶನ್ನ ಜಾರಕಿಹೊಳಿ ಅವ್ರಿಗೆ ನಾವು ಬಾ ಅಂತ ಹೇಳಿವಿ, ಅನ್ನವ್ರ ಬರ್ರಿ, ಬಂದ್ರೆ ನಮಗೆ ಶಕ್ತಿ ಕೊಡ್ರಿ ಅಂತ ಹೇಳಿವಿ. ಅವ್ರು ನಾವು ಕರೆದಿವತ್ತು ಬಂದಾರ. ಅವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕಂತಂದ್ರೆ, ನಮ್ಮ ಕ್ಷೇತ್ರದಾಗ ಒಂದು ಹೊಸ ನಡೆದೈತಿ, ಮಾತು ತಪ್ಪದ ಸಾಹುಕಾರ, ಮಾತು ತಪ್ಪದ ಸರ್ದಾರ. ಯಾರು ಮಾತು ತಪ್ಪ್ಯಾರು ಯಾರಿಲ್ಲ ಅನ್ನೋದು ನಾನು ಮುಂದೆ ಕರ್ಕೊಂಡು ಬರ್ರಿ, ನಾ ಹೇಳ್ತೀನಿ. ಖರೆ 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 ಮಾತು ತಪ್ಪದ ಕೊಟ್ಟ ಮಾತಿನಾಗ ನಡೆಯುವಂತ ಯಾವ್ದಾದ್ರು ಸಾಹುಕಾರ ಇದ್ರೆ ಅದು ನಮ್ಮ ರಮೇಶನ್ನ ಜಾರಕಿಹೊಳಿ ಸಾಹುಕಾರ ಅಂತ ಹೇಳಿ ಇಷ್ಟಪಡ್ತೇವೆ. ಹಿಂದೆ ಅವ್ರು ಏನೇನು ಮಾತು ಕೊಟ್ಟಾರ ಅದನ್ನೆಲ್ಲ ಮಾಡಿ ತೋರ್ಸ್ಯಾರ. ಮತ್ತೆ ಈಗ ಯಾರು ಹೇಳ್ತಾರಲ್ಲ ಅವ್ರು ನನ್ನ ಮುಂದೆ ಕರ್ಕೊಂಡು ಬರ್ರಿ, ಅವ್ರು ಏನೇನು ಮಾತು ಕೊಟ್ಟಾರ ಅನ್ನೋದು ಓಪನ್ ಹೇಳ್ತೀನಿ. ಇನ್ನು ರಮೇಶಣ್ಣವ್ರ ಬಗ್ಗೆ ಒಂದು ಮಾತು ಹೇಳಿ ಬಯಸ್ತೀನಿ. ಅವ್ರಂದ್ರೆ TV9 slogan ಐತಲ್ಲ, ನೇರ ನಿತ್ಯ ನೇರ ಅಂತಾರ, ಹಂಗವ್ರು ನೇರ ಎಲ್ಲ ಸ್ವಲ್ಪ ಮಾತಿನ್ಯಾಗ ಹಿಂದ ಮುಂದೆ ಆಗ್ತೈತಿ. ಆದ್ರೆ ಬಣ್ಣದ ಮಾತು ಹೇಳಿ ಕೂದಲೇ ಕುತ್ತಿಗೆ ಮಾತ್ರ ಬೇರೆದವ್ರ ಗತಿ ಇವ್ರು ಕೊಯ್ಯುವುದಿಲ್ಲ ಅನ್ನೋ ಮಾತನ್ನ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕಾಗಿ ನಾಳೆ 26ನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ನಾವು ರೊಕ್ಕದ ಕಡಿಮೆ ಇರ್ಬೋದು, ರೊಕ್ಕದ ಕಡಿಮೆ ಇರ್ಬೋದು, ಆದ್ರೆ ಸ್ವಾಭಿಮಾನದ ಕಡಿಮೆ ಇಲ್ಲ. ಅದಕ್ಕಾಗಿ 26ನೇ ತಾರೀಕು ನಮ್ಮ ಏಕೈಕ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಸ್ಬೇಕಾದ್ರೆ ನೀವು ನಮ್ಮ ಪ್ಯಾನಲ್ಗೆ ಮತ ಹಾಕ್ಬೇಕು. ಈ ಸಲ ಎಲ್ಲರೇ ನೀವು ನಮಗೆ ಮತ ಹಾಕದಿದ್ರೆ ಮುಂದೆ ಚುನಾವಣೆ ಆಗುವುದಿಲ್ಲ. ಯಾಕಂದ್ರೆ ಮುಂದಿನ ಸಲ ಈ ಫ್ಯಾಕ್ಟ್ರಿನ ಇರುವುದಿಲ್ಲ.
ಅದನ್ನು ಅವರು ಹಾಳಿಗೆತ್ತಿ ಪ್ರೈವೇಟ್ ಮಾಡಿ ತಮ್ಮ ಕೈಯಾಗ ಲೀಸ್ ಮ್ಯಾಗ ತಗೋಕ ದೊಡ್ಡ ಹುನ್ನಾರ ಮಾಡ್ಯಾರ. ನಮ್ಮ ಫ್ಯಾಕ್ಟ್ರಿ, ನಮ್ಮ ರೈತರ ಫ್ಯಾಕ್ಟ್ರಿ ನಮ್ಮ ಕೈಯಾಗ ಉಳಿಬೇಕಾದ್ರೆ ನಮ್ಮ ಸ್ವಾಭಿಮಾನಿ ರೈತ ಪ್ಯಾನಲ್ಗೆ ಮತದಾನ ಕೊಡಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಸಹಕಾರ, ಜೈ ಸ್ವಾಭಿಮಾನ.